ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಬಂದಿದ್ದೀನಿ ಶ್ರೀ ಉಡಸಾಲಮ್ಮ ದೇವಿ ಸನ್ನಿಧಿಗೆ. ಈ ರೋಡಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗ್ತಾ ಇದ್ದೆ. ಹಾಗೆ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ನಿಸ್ತು. ವಿಡಿಯೋ ಒಂದ್ಸತಿ ಮಾಡಿದ್ದೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಾನು ಉಡಸಾಲಮ್ಮ ದೇವಸ್ಥಾನಕ್ಕೆ ಒಂದ್ಸತಿ ಬಂದಿದ್ದೀನಿ ಫಸ್ಟ್ ಟೈಮು. ಇಲ್ಲಿ ಏನಪ್ಪ ವಿಶೇಷ ಅಂತ ಅಂದರೆ, ಈ ದೇವಸ್ಥಾನದಲ್ಲಿ ಗುಡಿ ಗೋಪುರ ಏನೂ ಇಲ್ಲ. ಜಸ್ಟ್ ಹಂಗೇನೆ ಒಂದು ದೇವಸ್ಥಾನ ಅಂತ ಏನು ಕಟ್ಟಿಲ್ಲ ಇಲ್ಲಿ. ಒಂದು ಮರದ ಕೆಳಗಡೆನೇ ದೇವರು ಇಲ್ಲಿ ಇದಾಗಿರುವಂಥದ್ದು, ನೆಲೆಸಿರುವಂಥದ್ದು. ಇಲ್ಲಿ ಹರಕೆಗಳನ್ನ ಕಟ್ಕೊಂಡು ಕೋಳಿನ ಕುಯ್ತಾರೆ ವರ್ಷ ವರ್ಷ. ನೋಡ್ತಾ ಇರ್ಬೋದು ನನ್ನ ಬ್ಯಾಕ್ ಸೈಡಲ್ಲಿ ಕೋಳಿನ ಕುಯ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಏನಾದ್ರು ಹರಕೆ ಕಟ್ಕೊಂಡು ಕಲ್ಲ ಮೇಲೆ ಕೂತ್ಕೊಂಡ್ರೆ ಕಲ್ಲು ತಿರುಗುತ್ತೆ, ಕೂತಲ್ಲೇ ತಿರುಗುತ್ತೆ. ಅದು ಇಲ್ಲಿನ ವಿಶೇಷ. ಕೆಲಸ ಏನಾದ್ರು ಆಗ್ಬೇಕು, ನಡಿಬೇಕು ಅಂತ ಅಂದ್ರೆ ಇಲ್ಲಿ ಕೂತಲ್ಲೇ ಕಲ್ಲು ತಿರುಗುತ್ತೆ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಹಾಗೆ ಇದು ತುಂಬಾ ತುಂಬಾ ಜನ ಬರ್ತಾರೆ ಇಲ್ಲಿ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ, ಹಾಗೆ ಭಾನುವಾರ ಇಂಥ ದಿವಸ ಎಲ್ಲ ಬಂದು ಕೋಳಿನ ಕುಯ್ಕೊಂಡು ಇಲ್ಲಿ ತಾಯಿಗೆ ಹರಕೆನ ಸಲ್ಲಿಸ್ಕೊಂಡು ಹೋಗ್ತಾರೆ. ನಾನು ಕೂಡ ನಿಮ್ಗೆ ದೇವಿ ದರ್ಶನನ ಕೂಡ ಮಾಡಿಸ್ತೀನಿ. ಸ್ವಲ್ಪ ಜನ ಕೂಡ ಜಾಸ್ತಿ ಇದ್ದಾರೆ, ಪರವಾಗಿಲ್ಲ, ಆದ್ರೂ ನುಗ್ಗಿ ಒಳಗಡೆ ಹೋಗಿ ದರ್ಶನ ಕೂಡ ಮಾಡಿಸ್ತೀನಿ, ನೋಡೋಣ ಬನ್ನಿ. ನೀವ್ ಏನ್ ನೋಡ್ತಾ ಇದ್ದೀರೋ ಇದು ಉಡಸಾಲಮ್ಮ ದೇವಿ.
ಪಾಪಾಟಿ ಜೋರ.
ಸ್ವಲ್ಪ ಸೈಡ್ ಬಿಡಿ, ಸ್ವಲ್ಪ ಸೈಡ್ ಬಿಡಿ.
ಸೈಡ್ ಬಿಡಕ್ ಹೋದ್ರೆ ಅವ್ರು ಹಿಡ್ಕೊಳಕ್ ತಾಯಿ ತಾಯಿ. ಏ ನಂದಾಗೈತೆ. ಮಮತಾಕ, ಅಲ್ಲಿ ಕೈ ಮುಗ್ದು ತೀರ್ಥ ತಂದು ಹಾಕಿ ಕುತ್ಕೊಳಕ. ಅಲ್ಲಿ ತೀರ್ಥ ತಂದು ಹಾಕಿ ಕುತ್ಕೊಳಕ. ಬಿಡು, ತಿರುಗ್ಲಿ, ನಿಂತ್ಕೊಳ್ಳಮ್ಮ. ಅಲ್ಲಿ ಬರೋವಷ್ಟೊತ್ತಾಗುತ್ತೆ. ಅಲ್ಲಿ ತೀರ್ಥ ಹೊಡ್ದಾರ ನೋಡ, ಕಾಯಿ ಹೊಡೆದ್ರೆ ತೀರ್ಥ.
ನಿಂತ್ಕೊಳ್ಳಿ. ಅಲ್ಲಿ ನೋಡು.
ಸಮುದ್ರದ ನೋಡಿ.
ಇವಾಗ ನೋಡು, ತಡಿ ಅಮ್ಮ ಹೇಳಿ.
छोकरी नीचे घुमड़ नाके कम देखे कुछ अच्छी पकड़ो ने।
ಯಾರೋ ದೇವ್ರ ಪ್ರಸಾದ ಬೇರೆ ಕೊಟ್ರು, ಮೊಸರನ್ನ ತಿಂದಾಯ್ತು. ನೋಡಿದ್ರಲ್ಲ ಇಲ್ಲಿನ ಇದು ಅಂತ. ಎಲ್ಲಾರು ಬ್ಯುಸಿ ಆಗವ್ರೆ, ಯಾರು ಸಿಕ್ಕುರೆ ಕೂಡ ಮಾತಾಡಿಸ್ತೀನಿ. ನೋಡೋಣ ಇಲ್ಲಿನ ಮಹತ್ವ ಏನು ಅಂತ ಕೂಡ ಕೇಳಿ.
ನಾನು ಚೆನ್ನಾಗಿ ನನಗೆ ಮಕ್ಳಿಲ್ಲ ಅಂತ ಬರ್ತಾ ಇದ್ದೆ.
ಹೇಳಿ ಅಮ್ಮ, ಹೇಳಿ. ಹಾ
5 ವರ್ಷ ಆದ್ರೂ ಮಕ್ಳಿರ್ಲಿಲ್ಲ.
ಹಾ,
ಇಲ್ಲಿಗೆ ಬಂದ್ಮೇಲೆ ಒಂದೇ ಒಂದೇ ಸಲಿನೇ ಕುತ್ಕೊಂಡಿತ್ತು, ತಿರುಗ್ತು. ಆಮೇಲೆ ಅದ್ರಿಂದೇನೆ ನಾನು ತಿರುಪ್ ದೇವತೆ ಆದ್ಮೇಲೆ.
ನೀವು ಇಲ್ಲಿಗೆ ಬಂದ್ಮೇಲೆ ಮಗು ಆಯ್ತು.
ಒಳ್ಳೇದಾಯ್ತಾ? ಒಳ್ಳೇದಾಯ್ತು ಅಂತ ಹೇಳಿ.
ಏನ್ ಪಾಪು ಹೆಸರು?
ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ತಾಯಿ ದರ್ಶನ ಪಡಿಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಒಂದು ಸತಿ ಹೋಗ್ಬೋದು ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಜಾತಿ ಭೇದಕ್ಕೆ ಯಾವುದೇ ರೀತಿ ಅಡೆತಡೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಬಾಯ್.